ಎಲ್ಲರಿಗೂ hi, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ರೆಡಿ ಆಗಿದ್ದೀನಿ. ಇದು ನನ್ನ ಔಟ್ಫಿಟ್ಟು. ನಾನು ಹೇಗೆ ರೆಡಿ ಆಗಿದ್ದೀನಿ, ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ನಾನು ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀವಿ. ಸೊ ನಾವೆಲ್ಲ ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆದರೆ ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿರೋದು ಟೆಂಪಲು ಅಂತ ಎಲ್ಲ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ವೀಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಫ್ರೆಂಡ್ಸ್, ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಮಗು ಮಲಗಿದೆ. ಸೊ ಮಗುಗೆ ಸ್ವಲ್ಪ ಬಿಸಿಲು ಬೀಳ್ತಾಯಿತ್ತು ಅಂತ ಅಂದ್ಬಿಟ್ಟು ಈ ಕಡೆ ಬಿಸಿಲು ಬೀಳ್ದಿರೋ ಥರ ಕವರ್ ಕೂಡ ಮಾಡಿದ್ದೀವಿ. ಈಗ ಮ ಇಲ್ಲೇ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಕಬ್ಬಿನಲ್ಲಿ ಕೂಡ ಕುಡಿತಾ ಇದ್ದೀವಿ. ಸೊ ನನ್ನ ಮಗ್ಳಿಗೆ ಕಬ್ಬಿನಲ್ಲಿ ಕುಡಿಸ್ದೆ, ಅವಳು ಕುಡ್ದಿದ್ದಾಳೆ.
ಯಾವ್ದು ಕುಡಿ. ಇನ್ನೊಂದು ಹೇಳಿದ್ರೆ ಸುಮ್ಮನೆ ಏನಕ್ಕೆ ಇನ್ನೊಂದು? ಇವಾಗ ಕುಡಿಬೇಕು.
ಫ್ರೆಂಡ್ಸು, ಇಲ್ಲಿ ಕಬ್ಬಿನಾಲು ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವಾಗಲೂ ನಾವು ಇಲ್ಲೇ ಕುಡಿತೀವಿ. ಸೊ ಈಗ ನಾವು ಕಬ್ಬಿನಾಲು ಕುಡ್ಕೊಂಡು ನೆಕ್ಸ್ಟ್ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿಂದ ಟೂ ಅವರ್ಸಲ್ಲಿ ನಮಗೆ ಟೆಂಪಲ್ ಸಿಕ್ಬಿಡುತ್ತೆ. ಸೊ ಯಾವ ಟೆಂಪಲ್ ಅಂದರೆ ವಿದುರಾಶ್ವತ್ಥ ನಾಗರ ದೇ ದೇವ್ರದ್ದು ಟೆಂಪಲು. ಸೊ ನಾಗರ ಟೆಂಪಲ್ ಇದು. ನಾಗದೇವತೆಗಳೆಲ್ಲ ಪ್ರತಿಷ್ಠಾಪನೆ, ನಾಗ ಪ್ರತಿಷ್ಠಾಪನೆ ಮಾಡ್ಬೋದು ಇಲ್ಲಿ. ಸೊ ನಾವು ಕೂಡ ರೀಚ್ ಆಗಿದ್ದೀವಿ ಟೆಂಪಲ್ಗೆ. ಸೊ ನಾವೇನಕ್ಕಪ್ಪ ಈ ಟೆಂಪಲ್ಗೆ ಬರ್ತಾ ಇದ್ದೀವಿ ಅಂತಂದರೆ, ನಾಗ ಪ್ರತಿಷ್ಠಾಪನೆ ನಾವು ಕೂಡ ಮಾಡಿಸ್ತಾ ಇದ್ದೀವಿ. ಸೊ ಏನಾಯಿತು ಅಂದರೆ, ನಾಗದೋಷ ಇದೆ, ನಾಗ ಪರಿಹಾರ ಮಾಡಿ, ನಾಗ ಪ್ರತಿಷ್ಠಾಪನೆ ಮಾಡಿ ಅಂತ ನಮಗೆಲ್ಲರೂ ಹೇಳಿದರು ನನ್ನ ಹಸ್ಬೆಂಡಿಗೆ. ಸೊ ಅದಕ್ಕೆ ಮಾಡಿಸ್ತಾ ಇದ್ದೀವಿ. ಇವಾಗ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ.
ಎಲ್ಲರಿಗೂ hi, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ವಿದುರಾಶ್ವತ್ಥ ಆಶ್ರಮಕ್ಕೆ ಬಂದಿದ್ದೇವೆ. ಇಲ್ಲಿ ನಾಗರಕಟ್ಟೆ ಇದೆ, ಮೀನ್ಸ್ ನಾಗರ ಪ್ರತಿಷ್ಠಾಪನೆ ಮಾಡ್ಬೋದು. ಸೊ ನಾವು ಇಲ್ಲಿ ಬಂದಿದ್ದೀವಿ. ಸೊ ನಾವು ಕೂಡ ನಾಗ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಇವಾಗ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನ ಎಲ್ಲ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇದು ನಮ್ಮ ರೂಮು. ಸೊ ನಾವು ಈ ರೂಮ್ನ ಮೊದಲೇ ಬುಕ್ ಮಾಡಿದ್ವಿ. ಸೊ ಈ ರೂಮ್ ನಮಗೆ ಕೊಟ್ಟಿದ್ದಾರೆ. ಹೊರಗಡೆ ಈ ಥರ ಇದೆ. ಸೊ ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ. ನನ್ನ ಹಸ್ಬೆಂಡು ಅಪ್ಪ ಅಮ್ಮನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ನಾನು ಪಾಪು ಇಲ್ಲಿದ್ದೀವಿ. ಮತ್ತು ದೇವಸ್ಥಾನ ಎಲ್ಲ ಹೆಂಗಿದೆ ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಹಾಯ್, ವಣಕ್ಕಂ.
ಹಾಂ,
ವಣಕ್ಕಂ.
ಇಲ್ಲಿಗೆ ಬಂದಿದ ತಕ್ಷಣ ಅವ್ರ ಲ್ಯಾಂಗ್ವೇಜ್ ಚೇಂಜ್ ಆಗೋಯ್ತಾ?
ಏನಿಲ್ಲ, this is Karnataka, I am Kannadiga.
I am Kannadiga. Okay, ಹೇಗಿದೆ ರೂಮು?
ರೂಮ್ ಇದ್ದಂಗೆ ಇದೆ.
ಆ ರೂಮ್ ಇದ್ದಂಗೆ ಇದೆ ಅಂತ. ಬಾ ಬಾ ಬಾಯ್ ಪಂಚ್ ಹೊಡಿತಾರೆ ಫ್ರೆಂಡ್ಸ್ ನನ್ನ ಹಸ್ಬೆಂಡು. ಅಪ್ಪ ಬಂದ್ರು. ಚೆನ್ನಾಗಿದೆ, ಪರವಾಗಿಲ್ಲ ಆಶ್ರಮ. ನೋಡಪ್ಪ ಹೆಂಗಿದೆ ರೂಮು? ದೊಡ್ಡದಾಗಿದೆ. ಇಲ್ಲೆಲ್ಲ ಇಷ್ಟು ಜಾಗ ಇದೆ ಕುತ್ಕೊಳ್ಳೋಕ್ಕೆ.
ಹಾ, ಇವಾಗ ಒಂಬತ್ತು ಗಂಟೆವರೆಗೂ ಪೂಜೆ ಇರುತ್ತಪ್ಪ. ಮತ್ತೆ ಬೆಳಗ್ಗೆಯಿಂದ ಪೂಜೆ ಅಲ್ಲಿ ಗ್ಯಾಪ್ ಒಂದು ಏಳು ಎಂಟು ಅವರ್.
ಇನ್ನೂ ಇದು ಕನ್ಸ್ಟ್ರಕ್ಷನಲ್ಲಿದೆ. ಮೇಲ್ಗಡೆ ಎಲ್ಲ ರೂಮ್ಗಳಿದಾವೆ. ನಮ್ಮ ಕಾರಲ್ಲಿ ನಿಲ್ಸಿದ್ದೀವಿ ಫ್ರೆಂಡ್ಸ್, ಅಲ್ಲಿದೆ ನಮ್ಮ ಕಾರು.
ಸೊ ರೂಮಿಗೆ ಬಂದು ಸ್ವಲ್ಪ ರೆಸ್ಟ್ ತೊಗೊಂಡ್ಮೇಲೆ ಇವಾಗ ಸಾಯಂಕಾಲ ಹಾಗಾಯಿತು. ಸೊ ಈಗ ನಾವು ಕಾಫಿನೋ ಟೀನೋ ಇಲ್ಲಾಂದರೆ ಜ್ಯೂಸು ಏನಾದರೂ ಕುಡಿಯೋಣ ಅಂತ ಬಂದಿದ್ದೀವಿ.
ಅವಳು ಕೇಳೋದೇ ದೊಡ್ಡದು ಫ್ರೆಂಡ್ಸ್. ನನ್ನ ಮಗಳು ಅವ್ರ ಚಿಕ್ಕಪ್ಪನ ದೊಡ್ಡ ದೊಡ್ಡ ಬಾಲ್ ಕೇಳಿದ್ದಾಳೆ. ಇಷ್ಟೊತ್ತು ಬಾಲ್ ಬೇಕು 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 ಅಂತ ಹಠ ಮಾಡಿ ಅದಕ್ಕೆ ಇವಾಗ ಕರ್ಕೊಂಡೋಗಿ ಕೊಡ್ಸಿದ್ದಾಳೆ. ದೊಡ್ಡದೇ ಕೇಳ್ತಾ ಇದ್ದಾಳೆ. ಮನೇಲಿ ಇದ್ದಾವೆ, ಬಟ್ ಅವಳು ಯೂಸೇ ಮಾಡಲ್ಲ, ಆಡೋದೇ ಇಲ್ಲ. ಒಂದಿನ ಆಡ್ತಾಳೆ ಅಷ್ಟೇ, ಆಮೇಲೆ ಬಿಟ್ಬಿಡ್ತಾಳೆ. ಸೊ ಹಾಯ್ ಫ್ರೆಂಡ್ಸ್, ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದೀವಿ. ರೆಡಿ ಆಗಿ ರೆಡಿ ಆದ್ವಿ, ಇವಾಗ ಹೋಗ್ತಾ ಇದೀವಿ. ನನ್ನ ಯಜಮಾನ್ರು ನೋಡಿ ಪೂಜೆ ಪಂಚೆ ಎಲ್ಲ ಹಾಕೊಂಡು ರೆಡಿ ಆಗಿದ್ದಾರೆ.
ಏಯ್,
ಪೂಜೆ ಕುತ್ಕೊಂತಾ ಇದೀವಿ. ಸೊ ಅದಕ್ಕೆ ಇವಾಗ ಮಡಿಯಲ್ಲಿ ರೆಡಿ ಆಗಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬನ್ನಿ, ದೇವಸ್ಥಾನ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನೀವೇನಾದರೂ
ಹ್ಮ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೋಗ್ತಾರ ಅಂತ ಕೇಳ್ತಾ ಇದ್ದಾರೆ.
ಬಾರೆ, ಅಲ್ಲಿ ಯಾರಿಲ್ಲ ಅಲ್ಲಿ. ಅಲ್ಲಿ ಹಾಕೊಂಡ್ ಬಾ, ಚುಚ್ಚದೆ ಇನ್ನು ಒದ್ದಾಡ್ತೀಯ. ಬರೀ ಕಾಲಲ್ಲಿ ಬರ ಇದೆ ಬಾ.
ಫ್ರೆಂಡ್ಸ್, ಇವಾಗ ಸಂಜೆ ಆರು ಗಂಟೆ ಆಗಿದೆ. ಶನಿವಾರದ ಲಾಗಲ್ವ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಶನಿವಾರ ಮಧ್ಯಾಹ್ನ ನಾವು ಎಲ್ಲಿಗೆ ರೀಚ್ ಆದ್ವಿ. ಸೊ ಆರು ಗಂಟೆ ಹಾಗೆ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ ಫ್ರೆಶ್ ಅಪ್ ಆಗಿ. ಸೊ ಎಂಟ್ರೆನ್ಸ್ ಬಂದಿದ್ದೀವಿ, ಇದೇ ದೇವ್ ದೇವಸ್ಥಾನ. ಸೊ ಇಲ್ಲಿ ನೋಡಿ ನಾಗರ ದೇವಸ್ಥಾನ ಹೇಗಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನಾನು ಇದು ಎರಡನೇ ಸರಿ ಬರ್ತಾ ಇರೋದು. ನೋಡಿ ನಾಗರ ಕಟ್ಟೆ ಎಲ್ಲ ಇಲ್ಲೆಲ್ಲ ಇದೆಲ್ಲ ನಾಗರ ಪ್ರತಿಷ್ಠಾಪನೆ ಮಾಡಿರೋದೆ. ಸೊ ತುಂಬ ಜನ ಬಂದಿದ್ದರು ನಾಗ ಪ್ರತಿಷ್ಠಾಪನೆ ಮಾಡ್ಸೋಕ್ಕೆ. ನಮ್ಮ ಜೊತೆಗೆ ನಾವು ಸಾಮೂಹಿಕ ನಾಗ ಪ್ರತಿಷ್ಠಾಪನೆ ಮಾಡಿಸ್ತಾ ಇರೋದು. ಸೊ ದೇವಸ್ಥಾನ ಈ ರೀತಿ ಇದೆ. ಇಲ್ಲಿ ದೇವಸ್ಥಾನದಲ್ಲಿ ತುಂಬ ಕೋತಿಗಳಿದ್ದಾವೆ, ಕೈಯಲ್ಲಿ ಏನೇ ಇದ್ದರೂ ಕಿತ್ ಕಿತ್ಕೊತವೆ. ಸೊ ನಾವು ನಾವು ಪೂಜೆಗೆ ಅಂತ ಹೂವು ತಂದಿದ್ವಿ, ಆ ಕವರ್ ಮೇಲೇ ಕಣ್ಣುಗಳಿತ್ತು ಕೋತಿದು. ಆಮೇಲೆ ಅಟ್ಯಾಕ್ ಮಾಡೋಕ್ಕೂ ಬಂತು, ಅದನ್ನು ತಗೊಳಕ್ಕೆ ನಾವು ಓಡಿಸಿದ್ವಿ. ಈಗ ದೇವಸ್ಥಾನ ಎಲ್ಲ ಪ್ರದಕ್ಷಿಣೆ ಮಾಡಿದ್ವಿ. ನನ್ನ ಮಗಳು ನೋಡಿ ದೇವ್ರ ಮೊಕ್ಕು ಅಂದರೆ ಅವಳು ಕೂಡ ಎಷ್ಟು ಚೆನ್ನಾಗಿ ಮುಕ್ಕೊತಿದ್ದಾಳು. ಸೊ ನಾವು ನಾವು ಪ್ರತಿಷ್ಠಾಪನೆ ಮಾಡಿಸಿದ ದಿವಸ ಒಳ್ಳೆ ದಿನ, ಪಂಚಮಿ ಮತ್ತು ಷಷ್ಠಿ ದಿನ ನಾವು ಪ್ರತಿಷ್ಠಾಪನೆ ಮಾಡಿಸೋಣ ಅಂತ ಬಂದಿರೋದು. ತುಂಬ ಒಳ್ಳೆಯ ದಿನ. ಸೊ ನೋಡಿ ಅದಕ್ಕೆ ತುಂಬ ತಯಾರಿ ನಡ್ಕೊತಿದೆ. ನಾಳೆ ಷಷ್ಠಿ ಅನ್ನೋದಕ್ಕೆ ಎಲ್ಲ ನಾಗರಕಟ್ಟೆಗೂ ಅರಿಶಿನ ಹಾಕಿ ಪೂಜೆ ನಡ್ಸೋಕ್ಕೆ ಎಲ್ಲ ನಾಗಪ್ಪ ವಿಗ್ರಹಕ್ಕೆ ಅರಿಶಿನ ಹಾಕ್ತಾಯಿದ್ದಾರೆ. ಸೊ ಹೀಗಿದೆ ಸುತ್ತೂರ ಅಂತ ತೋರಿಸ್ತದೆ ನಾನು. ನನ್ನ ಮಗಳ ಕಡೆ ಇರಲೇಬೇಕು ಗಮನ. ಅವಳು ಎಲ್ಲ ನಾಗರ ದೇವತೆಗೂ ಮೊ ಒಂದೊಂದೇ ಕೈ ಮುಕ್ಕೊಂಡು ಮತ್ತು ನೆಲದ ಮೇಲೆ ನಮಸ್ಕಾರ ಮಾಡಿ ಬರ್ತಾಯಿದ್ದಾಳೆ. ಸೊ ಎಲ್ಲರೂ ನೋಡೋ ಥರ ಮಾಡ್ತಾಯಿದ್ದಾಳೆ ಅವಳು. ಅವಳು ಮ ಅವಳು ಕೆಳಗಡೆ ಮಕ್ಕೊಳ್ಳೋದೆಲ್ಲ ನೋಡಿ ಎಲ್ಲರೂ ನಗ್ತಾಯಿದ್ರು. ಸೊ ದೇವ್ರ ಭಕ್ತಿನ ಜಾಸ್ತಿ ಚೆನ್ನಾಗಿ ನಮಗಿಂತ ತೋರಿಸಿದ್ಲು ಅವಳು. ಸೊ ದೇವ್ರ ಭಕ್ತಿ ಜಾಸ್ತಿನೇ ಇದೆ. ಸೊ ನನಗೆ ಆಶ್ಚರ್ಯ ಆಯಿತು, ದೇವ್ರಿಗೆ ಈ ಥರ ಮಕ್ಕೊಂಡು ಹೆಜ್ಜೆ ನಮಸ್ಕಾರ ಎಲ್ಲ ಮಾಡ್ತಾಯಿದ್ಲು ನನ್ನ ಮಗಳು. ಸೊ ಅಲ್ಲಿ ಕೂತಿದ್ದಾರಲ್ಲ ಅವರೆಲ್ಲ ನಗ್ತಾಯಿದ್ರು, ನೋಡಿ ಆಶ್ಚರ್ಯ ಕೂಡ ಪಡ್ತಾಯಿದ್ರು. ಸೊ ನಾವಿವಾಗ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ, ಪೂಜೆಗೆ ಕರೀತಾರೆ ನಮ್ಮನ್ನ. ಸೊ ನೋಡಿ ಫ್ಯಾಮ್ಲಿ ಎಲ್ಲ ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಬಂದು ನಾವು ಪೂಜೆ ಕೂತಿದ್ದೀವಿ ಆವಾಗ ತೊಗೊಂಡಿರೋಂಥ, ಸ್ಟಾರ್ಟಿಂಗಲ್ಲಿ ತೊಗೊಂಡಿರೋಂಥ ಒಂದು ಚಿಕ್ಕ ಕ್ಲಿಪ್. ಸೊ ಇಲ್ಲಿ ನಾವು ಇವಾಗ ಪೂಜೆ ನಡೆಸ್ತಾ ಇದ್ದೀವಿ. ಸಂಕಲ್ಪ ಎಲ್ಲ ಮಾಡಿಕೊಂಡು ನಾಗರ ಪ್ರತಿಷ್ಠಾಪನೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಪೂಜಾರಿ ಒಂದೊಂದೇ ಒಂದು ಎಷ್ಟು ತುಂಬ ಚೆನ್ನಾಗಿ ಹೇಳ್ಕೊಟ್ರು ಹೇಗೆ ಮಾಡೋದು ಏನು ಅಂತ. ಸೊ ಈ ನಾಗರ ನಾಗರಕಟ್ಟೆದು ವಿಗ್ರಹ ಇದೆಯಲ್ಲ, ಸೊ ಈ ನಾಗಪ್ಪಗಳನ್ನ ನಾವು ನಾವಿವಾಗ ಪ್ರತಿಷ್ಠಾಪನೆ ಮಾಡ್ತಿರೋದು. ಸೊ ನಮ್ಮ ನಾಗಪ್ಪ ದೇವರು ಇದೆ. ಸೊ ಈಗ ಪೂಜೆ ಎಲ್ಲ ಮಾಡಿದ್ವಿ. ಸೊ ಅಭಿಷೇಕ ಎಲ್ಲ ಆಗಿ ಪೂಜೆ ಎಲ್ಲ ಮಾಡಿದ್ವಿ. ಇವಾಗ ಅರಿಶಿನ ಕುಂಕುಮ ಎಲ್ಲ ಇಡಬೇಕು. ಸೊ ಇದೆಲ್ಲ ಮಾಡೋಷ್ಟೊತ್ತಲ್ಲಿ ಎಂಟು ಗಂಟೆ ಆಗಿಬಿಟ್ಟಿತ್ತು. ಸೊ ಈಗ ನೋಡಿ, ನಾನು ವಿಗ್ರಹಕ್ಕೆ ಕ್ಲೀನಾಗಿ ಅರಿಶಿನ ಎಲ್ಲ ಹಚ್ಚಿ ಕುಂಕುಮ ಎಲ್ಲ ಹಚ್ಚಿ ನಾನು ಅದನ್ನು ಅಲಂಕಾರ ಮಾಡ್ತಾಯಿದ್ದೀನಿ. ಸೊ ಈಗ ಸಂಕಲ್ಪ ಆಗಿದೆ. ಇಷ್ಟೊತ್ತು ಇದು ಬರೀ ಕಲ್ಲಾಗಿತ್ತು, ಇವಾಗ ನಾಗರ ದೇವತೆ ಆಗಿದೆ. ಸೊ ನಾಗಪ್ಪಂಗೆ ಇವಾಗ ಪೂಜೆ ಮಾಡಿ ಸೊ ನಾಳೆ ಬೆಳಿಗ್ಗೆ ಇದನ್ನು ಪ್ರತಿಷ್ಠಾಪನೆ ಮಾಡಿಸ್ತೀವಿ. ಸೊ ನೋಡಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಇದೊಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸು, ನನಗೆ ತುಂಬಾ ಖುಷಿ ಆಯಿತು. ನಾವೇ ಪೂಜೆ ಮಾಡೋದು, ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ನೋಡಿ, ಇವಾಗ ರೆಡಿಯಾಗಿದೆ. ಇಲ್ಲಿ ಕತ್ಲಿತ್ತು, ಹೇಗಿದ್ರು ಟಾರ್ಚ್ ಆನ್ ಮಾಡಬೇಕಿತ್ತು, ನಾನು ಹಾಗೆ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನಾ ನಾನು ನನ್ನ ಹಸ್ಬೆಂಡು ಕಂಕಣ ಎಲ್ಲ ಕಟ್ಕೊಂಡ್ವಿ. ಹಾಗೆ ನನ್ನ ಹಸ್ಬೆಂಡು ಚಂದುಗೂ ಕೂಡ ಕಟ್ತಾಯಿದ್ದಾರೆ ಕಂಕಣ. ಸೊ ನೋಡಿ, ನಾವಿವಾಗ ಈ ಥರ ಹಾರಗಳೆಲ್ಲ ಹಾಕ್ಕೊಂಡು ಪೂಜೆಗೆ ಕುತ್ಕೊಂಡಿದ್ವಿ. ಸೊ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ದಾರಾನು ಕೊಟ್ಟಿದ್ದಾರೆ ವಿಗ್ರಹಕ್ಕೆ. ಇದು ಇಲ್ಲಿ ಕಟ್ತೀವಿ ಈ ಥರ ದಾರದಲ್ಲಿ. ಸೊ ಟೈಟಾಗಿ ಕಟ್ಟಿ ಅದು ಒಂದು ನಲವತ್ತೆಂಟು ದಿವಸವರೆಗೂ ಇರಬೇಕು, ಬಿಚ್ಚೋಗ್ಬಾರ್ದು ಅಂದಿದ್ರು. ಸೊ ಈಗ ನಾವು ಪೂಜೆ ಮಾಡ್ಕೊಂಡಿರೋಂಥ ನಾಗಪ್ಪನ ಒಳಗಡೆ ಕರ್ಕೊಂಡು ಬಂದಿದ್ದೀವಿ. ಸೊ ಇಲ್ಲಿ ಇಲ್ಲೂ ಕೂಡ ಧಾನ್ಯಗಳಿಂದ ಎಲ್ಲ ಪೂಜೆ ಮಾಡಿ ಇಲ್ಲೇ ನಾಗಪ್ಪನ ಬಿಟ್ಟು ನಾಳೆ ಬೆಳಿಗ್ಗೆ ಮತ್ತೆ ಇದೇ ಜಾಗಕ್ಕೆ ಬಂದು ಮತ್ತೆ ನಾಗರ ನಾಗರ ದೇವತೆಯನ್ನು ಎತ್ಕೊಂಡು ಅಲ್ಲಿ ಅವ್ರು ಹೇಳೋ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಸೊ ಈಗ ಎಲ್ಲ ಥರ ಪೂಜೆ ಮುಗೀತು ಫ್ರೆಂಡ್ಸ್. ಇವಾಗ ಇನ್ನೇನು ಮಂಗಳಾರತಿ ಮಾಡಿ ಇವಾಗ ಸದ್ಯಕ್ಕೆ ನಮ್ಮನ್ನ ಕಳಿಸ್ಕೊಡ್ತಾರೆ. ಮಾರ್ನಿಂಗ್ ಐದೂವರೆಗೆಲ್ಲ ಬನ್ನಿ ಅಂತ ಹೇಳಿದರು. ನಾವು ಐದು ಗಂಟೆಗೆಲ್ಲ ರೆಡಿ ಆಗಿಬಿಟ್ಟು ಸೊ ಒಂದು ಐದು ಇಪ್ಪತ್ತಿಗಾಗೆ ದೇವಸ್ಥಾನಕ್ಕೆ ಬಂದು ಅಲ್ಲಿ ಮತ್ತೆ ಪ್ರದಕ್ಷಿಣೆ ಎಲ್ಲ ಮಾಡಿದೆ. ಅದನ್ನೆಲ್ಲ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಮಂಗಳಾರತಿ ನಡೀತಾ ಇದೆ. ಸೊ ನಾವಿವಾಗ ನಾಗರ ಪ್ರತಿಷ್ಠಾಪನೆಯನ್ನು ಮಾಡೋಕ್ಕೆ ಸಂಕಲ್ಪ ಎಲ್ಲ ಮಾಡ್ಕೊಂಡಿದ್ದೀವಿ. ಈ ಈ ವಿಡಿಯೋದಲ್ಲಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ವಿ ಪಾರ್ಟ್ ಟು ಕೂಡ ಹಾಕ್ತೀನಿ. ಸೊ ಪ್ರತಿಷ್ಠಾಪನೆ ಎಲ್ಲ ಹೇಗೆ ಮಾಡಿದ್ರು ಅನ್ನೋದೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಈಗ ಮನೆಗೆ ರಿಟರ್ನ್ ಬ್ಯಾಕ್ ಮಾಡ್ತಾಯಿದ್ದೀವಿ. ಸೊ ಮಗುನ ನನ್ನ ಮೈದ ಮತ್ತು ಅಜ್ಜಿ ತಾತ ನೋಡ್ಕೊತಾಯಿದ್ರು. ನಾವು ಪೂಜೆಗೆ ನಾಲ್ಕರಿಂದ ಐದು ಅವರ್ ಕುತ್ಕೊಂಡಿದ್ವಿ. ಸೊ ಪಾಪು ಮಲಗಿದ್ಲು ಸ್ವಲ್ಪ. ಸೊ ಇವಾಗ ನಾವು ಮತ್ತೆ ರೂಮ್ಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ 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 ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಪಾರ್ಟ್ ಟು ಶೇರ್ ಮಾಡ್ಕೊತೀನಿ. Thanks for watching.